ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my Aradhya Adithi YouTube channel. ಇವತ್ತು ನಾನು ಒಂದು ಒಳ್ಳೆಯ ಹೆಲ್ತ್ ಟಿಪ್ಸ್ ಜೊತೆಗೆ ನಾನು ನಿಮ್ಮ ಜೊತೆ ಮಾತಾಡೋಕ್ಕೆ ಬಂದಿದ್ದೇನೆ. ಸೊ ಏನದು ಹೆಲ್ತ್ ಟಿಪ್ಸ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ದೊಡ್ಡಪತ್ರೆ ಎಲೆಯ ಔಷಧಿ ಗುಣಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ದೊಡ್ಡಪತ್ರೆ ಎಲೆ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ನೀವು ನೋಡಿರ್ತೀರಿ. ಸೊ ನೋಡಿಲ್ಲ ಅಂದರೆ ಜಸ್ಟ್ ನಾನು ನಿಮಗೆ ತೋರಿಸ್ತೀನಿ ಗಾಯ್ಸ್. ಈ ರೀತಿಯಾಗಿರುತ್ತೆ ದೊಡ್ಡಪತ್ರೆ ಎಲೆಗಳು. ಸೊ ಇದರಲ್ಲಿ ಸಾಕಷ್ಟು ಔಷಧಿ ಗುಣಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಏನೆಲ್ಲ ಔಷಧಿ ಗುಣಗಳಿದೆ ದೊಡ್ಡಪತ್ರೆ ಎಲೆಯಲ್ಲಿ ಅಂತಂದರೆ, ಫಸ್ಟ್ ಥಿಂಗ್ ಶೀತ ಶೀತ, ಕೆಮ್ಮು, ನೆಗಡಿ, ಜ್ವರ ಇದೆಲ್ಲದಕ್ಕೂ ಕೂಡ ದೊಡ್ಡಪತ್ರೆ ಎಲೆ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಸೊ ಇದನ್ನು ನಾವು ಹೇಗೆ ಯೂಸ್ ಮಾಡ್ಬೋದು ಅಂತ ನೀವು ಕೇಳ್ಬೋದು. ಈ ಒಂದು ಎಲೆಗಳನ್ನು ನಾವು ಫ್ರೀಕ್ವೆಂಟ್ಲಿ ತಿಂತಾ ಬಂದರೆ ನಮ್ಮ ನಮಗೆ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋದಲ್ಲದೆ ನಮ್ಮ ನಾವು ಈ ಕೆಮ್ಮು, ಶೀತ, ಜ್ವರ ಸಮಸ್ಯೆಯಿಂದ ಪರಿಹಾರವನ್ನು ಕಂಡುಕೊಳ್ಬೋದು. ಸೊ ಮಕ್ಕಳಿಗಾದರೆ ಹೇಗೆ ಕೊಡೋದು ಈ ಒಂದು ಎಲೆಯನ್ನು ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಈ ಒಂದು ಎಲೆಯನ್ನು ನಾವು ಹೇಗೆ ಕೊಡಬೇಕು ಅಂದರೆ, ಅದರನ್ನು ಒಂದು ಎರಡು ಮೂರು ಎಲೆಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದರಿಂದ ಬರುವಂಥ ರಸವನ್ನು ತೆಗೆದುಕೊಂಡು ಮಕ್ಕಳಿಗೆ ನಾವು ಕೊಡಬಹುದು. ಸೊ ಅದರಿಂದ ಮಕ್ಕಳು ಬೇಗ ಗುಣಮುಖರಾಗ್ತಾರೆ. ಈ ಶೀತ, ಕೆಮ್ಮು, ಜ್ವರ ಇಂದ ಒಂದು ಪರಿಹಾರ ಅಥವಾ ಅದರಿಂದ ಅವರು ಹೊರ ಬರ್ತಾರೆ ಅಂತ ಹೇಳ್ಬೋದು. ಸೊ ಹಾಗೆ ತುಂಬ ಜ್ವರ ಇದೆ ಮಗುಗೆ ಅಂತ ಅಂದರೆ ಈ ಒಂದು ರಸವನ್ನು ನಾವು ಮಗುವಿನ ನೆತ್ತಿಗೆ ಅಥವಾ ಹಣೆಗೆ ಲೇಪನ ಮಾಡೋದ್ರಿಂದ, ಹಚ್ಚೋದ್ರಿಂದ ಮಗು ಕೂಡ ಜ್ವರ ಬೇಗ ಇಳಿಯುತ್ತೆ ಅಂತಲೂ ಕೂಡ ಹೇಳ್ತಾರೆ. ಸೊ ಹಾಗೆ ದೊಡ್ಡಪತ್ರೆ ಎಲೆಯಿಂದ ಸಾಕಷ್ಟು ಪ್ರಯೋಜನಗಳು, ಔಷಧಿ ಗುಣಗಳನ್ನು ನಾವು ನೋಡಬಹುದು ಗೈಸ್. ಫಸ್ಟ್ ನಾನು ನಿಮ್ಗೆ ಹೇಳಿದೆ ಶೀತ, ಕೆಮ್ಮು, ಜ್ವರ ಇದಕ್ಕೆಲ್ಲ ಪರಿಹಾರ ಇದೆ, ಹೇಗೆ ಯೂಸ್ ಮಾಡೋದು ಕೂಡ ಅಂತಲೂ ನಾನು ನಿಮಗೆ ತಿಳಿಸ್ಕೊಟ್ಟೆ. ಆ್ಯಂಡ್ ನೆಕ್ಸ್ಟು ಕಜ್ಜಿ ಕಜ್ಜಿ ಇರ್ಬೋದು ಅಥವಾ ಗಾಯಗಳಿರ್ಬೋದು, ಹಾಗೆ ಸಣ್ಣ ಸಣ್ಣ ದಂದ್ರೆಗಳಿರ್ಬೋದು, ಇದು ಚರ್ಮದಲ್ಲಿ ಹಲವು ಬಾರಿ ನಮಗೆ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಈ ಒಂದು ಎಲೆ ಎಲೆಯನ್ನು ನಾವು ಬಳಸೋದ್ರಿಂದ, ಆ ಎಲೆಯಿಂದ ತೆಗೆದಂಥ ಆ ರಸವನ್ನು ನಾವು ಹಚ್ಚೋದ್ರಿಂದ ಚರ್ಮ ವ್ಯಾಧಿಗಳಿಗೆ ಒಂದು ಮುಕ್ತಿಯನ್ನು ಕೊಡ್ಬೋದು ಅಥವಾ ಚರ್ಮ ವ್ಯಾಧಿಗಳಿಂದ ನಾವು ನಿವಾರಣೆಯನ್ನು ಪಡ್ಕೊಳ್ಬಹುದು. ಸೊ ನಾವು ಎಲ್ಲಿ ಆ ದಂಧೆಗಳು ಅಥವಾ ಚರ್ಮದ ಒಂದು ಸಮಸ್ಯೆಗಳು ಅಥವಾ ಕಜ್ಜಿಗಳು, ಗಾಯಗಳಾಗಿರುತ್ತೆ, ಅದಕ್ಕೆ ನಾವು ಈ ರಸವನ್ನು ಹಚ್ಚೋದ್ರಿಂದ ನಮಗೆ ಆದಷ್ಟು ಬೇಗ ಆ ಒಂದು ಗಾಯಗಳಿಂದ ಪರಿಹಾರವನ್ನು ಕಂಡುಕೊಳ್ಬಹುದು. ಮತ್ತು ಪಿತ್ತದ ಸಮಸ್ಯೆ ಸಾಕಷ್ಟು ಜನಕ್ಕೆ ನಾವು ನೋಡಿದ್ದೀವಿ ಗಾಯ್ಸ್, ಪಿತ್ತದ ಸಮಸ್ಯೆಗಳು ಕಾಣಿಸ್ಕೊಳ್ತಾನೆ ಇರುತ್ತೆ. ಸೊ ಈ ಪಿತ್ತದ ಸಮಸ್ಯೆ ಕೂಡ ಇದೊಂದು ನಿವಾರಣೆ ಮಾಡುತ್ತೆ, ಈ ಒಂದು ದೊಡ್ಡಪತ್ರೆ ಎಲೆ ನಿವಾರಣೆ ಮಾಡುತ್ತೆ ಅಂತ ಹೇಳ್ಬೋದು ಗೈಸ್. ಹೇಗೆ? ಸೊ ಪಿತ್ತ ಇರುವಂತಹ ಪಿತ್ತದ ಸಮಸ್ಯೆ ಇರುವಂತಹ ಜನರು ಈ ಒಂದು ಎಲೆಗಳನ್ನು ಫ್ರೀಕ್ವೆಂಟ್ಲಿ ತಿನ್ನೋದ್ರಿಂದ ಪಿತ್ತದ ಸಮಸ್ಯೆ ಕೂಡ ದೂರ ಮಾ ದೂರ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಕಿಡ್ನಿ ಸಮಸ್ಯೆ, ಕಿಡ್ನಿಯಲ್ಲಿ ಕಲ್ಲುಗಳು ಆಗಾಗ ಕಾಣಿಸ್ಕೊಳ್ಳೋದು. ಸೊ ಈ ದೊಡ್ಡಪತ್ರೆ ಎಲೆಗಳನ್ನು ನಾವು ಬಳಸೋದ್ರಿಂದ, ಉಪಯೋಗಿಸೋದ್ರಿಂದ ನಾವು ಈ ಒಂದು ಅಂದರೆ ಕಿಡ್ನಿಯಲ್ಲಿ ಏನು ಹಲವು ಬಾರಿ ಕಲ್ಲುಗಳ ಸಮಸ್ಯೆಯನ್ನು ಕಾಣ್ತೀವಿ, ಅದರಿಂದ ಕೂಡ ಪರಿಹಾರವನ್ನು ಕಂಡ್ಕೊಳ್ಬೋದು. ಸೊ ಈಗ ಒಂದು ಬ್ಯೂಟಿ ಟಿಪ್ಸಿಗೆ ನಾವು ಬಂದರೆ ಇದರಿಂದ ಸಾಕಷ್ಟು ಲಾಭಗಳಿದೆ ಗೈಸ್. ಏನಂತ ಹೇಳ್ತೀರಾ? ಸೊ ನೋಡಿ, ನಾವು ಈಗ ನಮಗೆ ಮುಖದಲ್ಲಿ ಮೊಡವೆಗಳಾಗ್ತಾ ಇರುತ್ತೆ. ಸೊ ಆ ಮೊಡವೆಗಳಿಗೆ ನಾವು ಈ ಒಂದು ರಸವನ್ನು ಹಚ್ಚೋದ್ರಿಂದ, ಅದ್ರ ಜೊತೆ ನಾವು ಜೇನುತುಪ್ಪ ಅಥವಾ ಬೆಣ್ಣೆಯನ್ನು ಮಿಕ್ಸ್ ಮಾಡಿ ಬೆರೆಸಿ ನಾವು ಹಚ್ಚೋದ್ರಿಂದ ಮೊಡವೆಗಳು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಮುಖದಲ್ಲಿ ಕಲೆಗಳಾಗ್ತಾ ಇರುತ್ತೆ. ಸೊ ಅದಕ್ಕೂ ಕೂಡ ನಾವು ಈ ಒಂದು ರಸವನ್ನು, ದೊಡ್ಡಪತ್ರೆ ಎಲೆಗಳ ದೊಡ್ಡಪತ್ರೆ ಎಲೆಯ ರಸವನ್ನು ಅಥವಾ ದೊಡ್ಡಪತ್ರೆಯನ್ನು ಬಳಸೋದ್ರಿಂದ ಕಲೆಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಅನೇಕ ಒಂದು ಔಷಧಿ ಗುಣಗಳನ್ನು ಹೊಂದಿರುವಂಥ ಈ ದೊಡ್ಡಪತ್ರೆಯ ವಿಶೇಷತೆಗಳು ಅಥವಾ ಔಷಧಿ ಗುಣಗಳು ನಮಗೆ ಸಾಕಷ್ಟು ಪ್ರಯೋಜನಗಳನ್ನು ಕಂಡುಕೊಳ್ಳಿಕ್ಕೆ ಅನೇಕ ಒಂದು ಅವಕಾಶಗಳು. ನೋಡಿ, ನಮ್ಮ ಮನೆಯಲ್ಲೇ ನಾವು ಇದನ್ನು ಬೆಳೆಸ್ಬೋದು ಗೈಸ್. ಹೇಗೆ ಒಂದು ಕುಂಡವನ್ನು ತೆಗೆದುಕೊಂಡು ಅದಕ್ಕೆ ದೊಡ್ಡಪತ್ರೆ ಎಲೆ ಒಂದು ಬಳ್ಳಿಯನ್ನು ಅಥವಾ ಅದಕ್ಕೆ ನಾವು ನೆಟ್ಟಿದ್ರೆ ಸೊ ಅದು ಹರಡ್ತಾ ಹೋಗುತ್ತೆ. ಅದೇನು ತುಂಬ ಕಷ್ಟ ಇಲ್ಲ ಗೈಸ್. ನಿಮ್ಮ ಮನೆಯಲ್ಲೇ ನಾವು ಇದನ್ನು ಗಾರ್ಡನ್ ಅಥವಾ ನಿಮ್ಮ ಮನೆಯ ಕಾಂಪೌಂಡ್ ಅಥವಾ ಅಕ್ಕಪಕ್ಕದಲ್ಲಿ ಬೆಳೆಸ್ಬೋದು. ಸೊ ನಿಮ್ಮ ಮನೆಯಲ್ಲಿ ಇದು ಇದ್ದರೆ ನಿಜವಾಗ್ಲೂ ನಾವು ರೋಗ ರುಜಿನಗಳಿಂದ ದೂರ ಇರಬಹುದು. ಸೊ ಹೀಗೆ ಅಲರ್ಜಿ ಸಮಸ್ಯೆಗಳು ನಾವು ನೋಡ್ಬೋದು ಗೈಸ್. ಅಲರ್ಜಿಯ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಮಕ್ಕಳಿಗಾಗಿರ್ಬೋದು ಅಥವಾ ದೊಡ್ಡವರಿಗಾಗಿರ್ಬೋದು, ಸುಮ್ಮ ಸುಮ್ಮನೆ ಸೀನ್ತಾ ಇರ್ತಾರೆ, ಹಾಗೆ ಕೆಮ್ಮಾಗ್ತಾ ಇರುತ್ತೆ, ಸುಮ್ಮನೆ ಅಲರ್ಜಿ ಅಥವಾ ಇನ್ಫೆಕ್ಷನ್ಸಿಂದ ಜ್ವರ ಬರ್ತಾ ಇರುತ್ತೆ. ಅಂತಹ ಸಮಸ್ಯೆ ಇದ್ದಾವು ಕೂಡ ನಾವು ಈ ದೊಡ್ಡಪತ್ರೆ ಎಲೆಯನ್ನು ಬಳಸೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ದೂರ ಇರ್ಬೋದು. ಅಲರ್ಜಿಯಿಂದ ಅಲರ್ಜಿ ಸಮಸ್ಯೆಯಿಂದ ಕೂಡ ಪರಿಹಾರವನ್ನು ಕಂಡುಕೊಳ್ಬಹುದು. ಹಾಗೆ ಮಕ್ಕಳಲ್ಲಿ ಎಸ್ಪೆಷಲಿ ಥ್ರೋಟ್ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ. ಸೊ ಆ ಥ್ರೋಟ್ ಇನ್ಫೆಕ್ಷನ್ಸಿಗೂ ಕೂಡ ನಾವು ಈ ಒಂದು ದೊಡ್ಡಪತ್ರೆ ಎಲೆಯನ್ನು ಬಳಸೋದ್ರಿಂದ ಅದರ ರಸವನ್ನು ನಾವು ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಕೊಡುತ್ತಾ ಬಂದರೆ ಆ ಥ್ರೋಟ್ ಇನ್ಫೆಕ್ಷನ್ಸು ಕೂಡ ಮಕ್ಕಳಿಗೆ ಕಡಿಮೆ ಆಗುತ್ತೆ ಗೈಸ್. ಸೊ ಯಾರೆಲ್ಲ ಚಿಕ್ಕ ಮಕ್ಕಳ ತಾಯಂದ್ರಿದ್ದೀರಿ, ಸೊ ಅವರೆಲ್ಲರೂ ಈ ಒಂದು ಎಲೆಗಳನ್ನು ಅಥವಾ ದೊಡ್ಡಪತ್ರೆ ಎಲೆಯನ್ನು ಮನೆಯಲ್ಲಿ ಬೆಳೆಸಿ ಹಾಗೆ ಇದರಿಂದ ಬ ಸಿಗುವಂಥ ಪ್ರಯೋಜನಗಳನ್ನು ಉಪಯೋಗಿಸ್ಕೊಳ್ಳಿ. ಸುಮ್ಮನೆ ನಾವು ಮಕ್ಕಳಿಗೇನೇ ಒಂದು ಸಣ್ಣ ಕಾಯಿಲೆ ಆದರೂ ಹಾಸ್ಪಿಟಲಿಗೆ ಹೋಗ್ತೀವಿ, ಅಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತೀವಿ. ಸೊ ತುಂಬ ಸಿರಪ್ಗಳನ್ನು ಕೊಡ್ತಾ ಇರ್ತೀವಿ. ಸೊ ಇದ್ರ ಹೊರತಾಗಿ ನಾವು ಈ ರೀತಿಯಾಗಿ ಒಂದು ಮನೆ ಮದ್ದುಗಳಿಂದನೇ ಮಕ್ಕಳಿಗೆ ಮಕ್ಕಳನ್ನು ಆದಷ್ಟು ಆರೋಗ್ಯವಾಗಿರಿಸ್ಕೊಳ್ಬಹುದು ಅನ್ನೋ ಒಂದು ನಂಬಿಕೆಯಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು ಸ್ವಂತ ಅನುಭವದ ಮಾತು. ನನಗೆ ನನ್ನ ದೊ ಆರಾಧ್ಯ, ನನ್ನ ದೊಡ್ಡ ಮಗಳೇನಿದ್ದಾಳೆ, ಸೊ ಅವಳಿಗೂ ಕೂಡ ತುಂಬ ಕೆಮ್ಮಾಗ್ತಾಯಿತ್ತು, ಕಫ ಆಗ್ತಾಯಿತ್ತು ಚಿಕ್ಕ ವಯಸ್ಸಲ್ಲಿ. ಸೊ ಏನು ಅವಳು ಒಂದು ವರ್ಷ ಇದ್ದಾಗ ನಾನು ತುಂಬ ಸಲ ಆ ಒಂದು ಸಮಸ್ಯೆನ ಫೇಸ್ ಮಾಡ್ತಾ ಬಂದೆ. ಸೊ ಏನು ಮಾಡೋದು ಅಂತ ಅಂದಾಗ ನನಗೆ ಹೀಗೆ ಒಬ್ಬರು ದೊಡ್ಡವ್ರು ಹೇಳಿದ್ರು, ದೊಡ್ಡಪತ್ರೆ ಎಲೆಯನ್ನು ಕೊಡು, ಅದರಿಂದ ಮಗುಗೆ ಶೀತ ಅವಾಯ್ಡ್ ಆಗ್ತಾ ಬರುತ್ತೆ ಅಂತ. ಸೊ ನಾನೇನು ಮಾಡಿದೆ, ಫ್ರೀಕ್ವೆಂಟ್ಲಿ ಆ ಒಂದು ಎಲೆಯ ರಸವನ್ನು ಅವಳಿಗೆ ನೀಡ್ತಾ ಬಂದೆ, ಕೊಡ್ತಾ ಬಂದೆ. ಅವಳಿಗೆ ಕೂಡ ಕಫದ ಸಮಸ್ಯೆ ಅದೇನು ಕಡಿಮೆ ಆಗ್ತಾ ಬಂತು. ಸೊ ಇವಾಗ ಅವಳು, ನಾನು ಫ್ರೀಕ್ವೆಂಟ್ಲಿ ವೀಕ್ಲಿ ಒಂದು ಟ್ವೈಸ್ ನಾನು ಅವಳಿಗೆ ಆ ಒಂದು ಎಲೆಯನ್ನು ಕೊಡ್ತೀನಿ. ಅದರಿಂದ ಅವಳಿಗೆ ಕೆಮ್ಮು ಏನೇ ಒಂದು ಇದಾದರೂ ಬೇಗ ವಾಸಿ ಆಗುತ್ತೆ, ಅಥವಾ ಅದು ಬರ್ತಾ ಇಲ್ಲ, ಆದಷ್ಟು ಅವಳಿಗೆ ಅವಾಯ್ಡ್ ಆಗಿದೆ. ಕೆಮ್ಮು, ಒಂದು ಜ್ವರ, ಶೀತ ಎಲ್ಲ ಅವಾಯ್ಡ್ ಆಗಿದೆ. ಅವಳು ಕೂಡ ಇನ್ಫೆಕ್ಷನ್ಸಿಂದ ಸ್ವಲ್ಪ ದೂರ, ಅಂದರೆ ಏನೇ ಆದರೂ ಆ ಒಂದು ತಡ್ಕೊಳ್ಳುವಂಥ ಶಕ್ತಿ ಅಥವಾ ನಿರೋ ರೋಗ ನಿರೋಧಕ ಶಕ್ತಿ ಅವಳಿಗೆ ಇನ್ನಷ್ಟು ಹೆಚ್ಚಾಗ್ತಾ ಹೋಗಿದೆ. ಇದೊಂದು ಸ್ವಂತ ಅನುಭವದ ಒಂದು ಮಾತು. ಹಾಗೆ ನನ್ನ ಸೆಕೆಂಡ್ ಬೇಬಿ ಅದಿತಿ, ಅವಳಿಗೂ ಕೂಡ ನಾನು ಇವಾಗ ಒಂದು ವರ್ಷ, ಒಂದೂವರೆ ವರ್ಷ ಸೊ ಇದನ್ನು ಯೂಸ್ ಮಾಡ್ತಾ ಬರ್ತಾ ಇದ್ದೀನಿ. ಅವಳಿಗೂ ಕೂಡ ಏನಾದ್ರು ಶೀತ ಎಲ್ಲ ಆಗಿದ್ದ ಆಗಿದ್ದರೆ ಅಥವಾ ಜ್ವರ ಬಂದಿದ್ದರೆ ಬೇಗ ಕಡಿಮೆ ಆಗುತ್ತೆ ಈ ಒಂದು ರಸವನ್ನು ನಾನು ಕೊಡ್ತೀನಿ. ಅದನ್ನು ಅವಳೇನು ಕುಡಿತಾಳೆ, ಒಂದು ಟೂ ಡೇಸ್ ಮತ್ತು ಒಳಗೆ ಅವಳು ಬೇಗ ರಿಕವರಿ ಆಗ್ತಾಳೆ. ಸೊ ಇದೊಂದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನೀವು ಕೂಡ ಮನೆಯಲ್ಲಿ ಯೂಸ್ ಮಾಡಿ ಇದರಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳಿ. ಸೊ ಯಾ ಎಲ್ಲದು ನೋಡಿ, ನಮಗೆ ಕಣ್ಣಿಗೆ ಕಾಣುವಂಥ ಹಲವಾರು ಗಿಡಗಳಿಂದ ಸಾಕಷ್ಟು ಔಷಧಿ ಗುಣಗಳಿರುತ್ತೆ, ಬಟ್ ನಮಗೆ ತಿಳಿದಿರೋದಿಲ್ಲ. ಸೊ ನನಗೆ ತಿಳಿದಂಥ ಮಟ್ಟಿಗೆ, ನನಗೆ ಗೊತ್ತಿರುವಂಥ ಜ್ಞಾನ, ಒಂದು ನಾಲೆಡ್ಜ್ ಪ್ರಕಾರ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಏನಾದರೂ ಮಿಸ್ಟೇಕ್ಸ್ ಆದರೆ ತಪ್ಪಿದ್ದಲ್ಲಿ ಕ್ಷಮಿಸಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಹಾಗೆ ಈ ವಿಡಿಯೋ ನೋಡಾದ್ಮೇಲೆ ಒಂದು ಲೈಕ್ ಮಾಡಿ, ಹಾಗೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೈಸ್. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. So bye, take care.